ನಾನು ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು ಜನನಿ ವತ್ಸಲ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷೆ. ಹಾಗೆ ನಮ್ಮ ಜೊತೆ ಬೇಗೂರು ಬೆಂಗಳೂರು ದಕ್ಷಿಣ ಕಾರ್ಯದರ್ಶಿಯಾಗಿರುವಂತಹ ರಾಮ್ ರೆಡ್ಡಿ ಅವರು ಸಹ ನಮ್ಮ ಜೊತೆ ಇದ್ದಾರೆ. ಅವರು ಲೈವ್ ಮಾಡ್ತಿದ್ದಾರೆ. ಸ್ನೇಹಿತರೆ, ಬೇಗೂರು ಮುಖ್ಯ ರಸ್ತೆಯಲ್ಲಿ ಇರುವಂತಹ ಒಂದು ಮುಖ್ಯ ರಸ್ತೆಯ ಮೇಜರ್ ರಸ್ತೆಯ ಪರಿಸ್ಥಿತಿಗಳ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ, ನನ್ನ ಹಿಂದೆ ನೋಡ್ತಾ ಇದ್ದೀರಾ ಯಾವ ರೀತಿಯಾಗಿ ಈ ವ್ಯವಸ್ಥೆ, ಯಾವ ರೀತಿಯಾಗಿ ಈ ರಸ್ತೆ ಕಚಡ ವ್ಯವಸ್ಥೆ ಆಗಿದೆ, ಹಾಗೆ ಗುಂಡಿ ಬಿದ್ದಿದೆ ಅಂತ. ಇದು ಬರೇ ಮಳೆ ಬಂದಿದೆ ಅನ್ನುವಂತ ಕಾರಣಕ್ಕೋಸ್ಕರ ಇದನ್ನ ನಾವು ಮಳೆ ಬಂದಿದೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ಇದನ್ನ ಲೈವ್ ಮಾಡ್ತಾ ಇಲ್ಲ. ಮುಖ್ಯ ಕಾರಣ ಏನಂದ್ರೆ, ಈ ಒಂದು ರಸ್ತೆ ಸುಮಾರು ವರ್ಷಗಳಿಂದಲೂ ಸಹ ಹೀಗೆ ಆಗ್ತಾ ಇದೆ. ಇದು ಡಾಮರೀಕರಣ ಮಾಡಿದ್ದಾರೆ. ಡಾಮರೀಕರಣ ಮಾಡಿದ್ರೆ, ಅಂದ್ರೆ ಈ ರಸ್ತೆಯನ್ನ ಮಾಡಿದ್ರೆ ಎಷ್ಟು ವರ್ಷ ಓಕೆ, ಡಾಮರೀಕರಣ ಮಾಡಿದ್ರೆ, ರಸ್ತೆಯ ಡಾಮರೀಕರಣ ಮಾಡಿದ್ರೆ ಎಷ್ಟು ವರ್ಷ ಇರ್ಬೇಕು? ಮಿನಿಮಮ್ 5 ವರ್ಷ, 10 ವರ್ಷ ಹೋಗ್ಲಿ ಬಿಡಿ, ಅದನ್ನು ತಿಂದಾಕಿದಾರ. ಕನಿಷ್ಠ ಪಕ್ಷ 3 ವರ್ಷನಾದ್ರೂ ಇರ್ಬೇಕು. ಆದ್ರೆ ಈ ರಸ್ತೆ ಏನಾಗಿದೆ ನೋಡಿ, ಈ ರೀತಿಯಾಗಿ ಡಾಮರೀಕರಣ ಮಾಡಿದಾರೋ ಇಲ್ಲ ಏನ್ ಮಾಡಿದಾರೋ ಗೊತ್ತಿಲ್ಲ. ನೋಡಿ, ಈ ತರ ಎಲ್ಲ ಬಿಡಿ ಬಿಡಿ ಬಿಡಿಯಾಗಿ ಬಿಡಿ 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 ಆಗಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ನಾವು BBMP ಅವ್ರ ಹತ್ರನೂ ಸಹ ಮಾತಾಡಿದ್ದೀವಿ. BBMP ಅವ್ರು ಏನ್ ಹೇಳ್ತಾರೆ, ಇದು ನಮಗ್ ಬರಲ್ಲ ಅಂತಾರೆ. ಹೋಗ್ಲಿ, BBMP ಅವ್ರಿಗೆ ಬರಲ್ಲ ಅಂದ್ರೆ ಈ ಮೇಜರ್ ರಸ್ತೆ ಸಂಬಂಧಪಟ್ಟಂತಹ ಅಧಿಕಾರಿಗಳ ಹತ್ರ ಹೋದ್ರೆ, ಈ ರಸ್ತೆ ಹೆದ್ದಾರಿ ರಸ್ತೆ ಅಧಿಕಾರಿಗಳ ಹತ್ರ ಹೋದ್ರೆ ನಮಗೂ ಬರಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಇದು BBMPಗೂ ಬರಲ್ಲ, ಮೇಜರ್ ರಸ್ತೆಗೂ ಬರಲ್ಲ, ಇನ್ ಯಾರಪ್ಪಗ್ ಬರುತ್ತೆ ಅಂತ ಇದಕ್ಕೆ ಆದಂತ ಒಂದು ವ್ಯವಸ್ಥೆ ಬರ್ಬೇಕು. ಅವರೆಲ್ಲ ಇವರು, ಇವರೆಲ್ಲ ಅವ್ರು ಅನ್ನೋದು ಇವ್ರಿಬ್ರಿಗೂ ಸಂಬಂಧ ಪಟ್ಟಿದ್ದಾರೆ, ಇನ್ಯಾರು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು. ಇದೇ ಕಾರಣದಿಂದ ಇಲ್ಲಿ ಎಷ್ಟು ರಸ್ತೆಗಳು, ಸಾವಿರಾರು ಜನ ನೋಡಿ ನಮ್ಮ ರಸ್ತೆಗಳಿಗೆ ಸಂಬಂಧಪಟ್ಟಂಗೆ ಆ BMTC ಬಸ್ಗಳು ವ್ಯವಸ್ಥೆಗಳು ಯಾವ ರೀತಿ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನೋಡಿ ಮಾತನಾಡ್ತಾ ಇದ್ದೀನಿ. ವಾಹನಗಳಿಗೆ ರಿಪೇರಿ ಆಗ್ತವೆ ಹಾಗೂ ಜನಸಾಮಾನ್ಯರಿಗೆ ಕಷ್ಟ ಆಗ್ತಾ ಇದೆ. ನೋಡಿ, ಎಷ್ಟು ಕಷ್ಟ ಪಡ್ಕೊಂಡು ಈ ರಸ್ತೆಯಲ್ಲಿ ಹೋಗ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಹಾಗೆ ನೋಡಿ, ಸಂಬಂಧಪಟ್ಟಂತಹ ವೆಹಿಕಲ್ಗಳು ಇವರು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ವೆಹಿಕಲ್ಗಳು ತಗೊಂಬಂದ್ರು ಎಲ್ಲ ಈ ರಸ್ತೆಗೆ.
ಕಾಸ್ಟ್ಲಿ.
ನೋಡ್ರಿ, ಎಷ್ಟೇ ಕೋಟ್ಯಾಂತರ ರೂಪಾಯಿ ನೀವು ವೆಹಿಕಲ್ ತಗೊಂಬಂದ್ರು ಈ ಗುಂಡಿ ಇರುವಂತಹ ರಸ್ತೆಗಳಲ್ಲೇ ನೀವು ಓಡಾಡ್ಬೇಕಾಗುತ್ತೆ. ಜನಸಾಮಾನ್ಯರು ಇಲ್ಲಿ ಯಾವನಾದ್ರೂ ಬಿದ್ದು ಎದ್ದು ಕಾಲ್ ಮುರ್ಕೊಂಡೋ ಕೈ ಮುರ್ಕೊಂಡೋ ಇಲ್ಲ ಪ್ರಾಣ ಹೋಗಿನೋ ಏನಾದ್ರೂ ಒಂದು ಆದ್ರೆ ಇಲ್ಲಿನ ಅಧಿಕಾರಿಗಳು ಬಂದು ಈ ರಸ್ತೆಯನ್ನ ಮುಚ್ಚಿಸ್ತಾರೆ. ಮಾನ ಮರ್ಯಾದೆ ಅಂತೂ ಯಾರಿಗೂ ಇಲ್ಲ. ಅವ್ರಿಗೆ ತಾವು ತೆಗೆದುಕೊಳ್ಳುವಂತಹ ಸಂಬಳಕ್ಕಾದ್ರೂ ಕೆಲಸ ಮಾಡ್ರಿ ಅಂದ್ರೆ ಕೆಲ್ಸನೂ ಮಾಡಲ್ಲ. ಇದು ನೋಡ್ರಿ ಎಷ್ಟು ಹೆಂಗಿದೆ ಈ ರೋಡು, ನೋಡಿ ಹೆಂಗಿದೆ ರೋಡು.
ಇಲ್ಲಿ
ಸಾವಿರಾರಲ್ಲ ಲಕ್ಷಾಂತರ ಜನರು ಓಡಾಡ್ತಾರೆ, ಮಕ್ಳು ಓಡಾಡ್ತಾರೆ, ವಯಸ್ಸಾದವ್ರು ಓಡಾಡ್ತಾರೆ, ಇಡೀ ಸ್ಥಳೀಯರು ಓಡಾಡ್ತಾರೆ. ಇಲ್ಲಿನ ಸ್ಥಳೀಯರು, ಇದಕ್ಕೆ ಸಂಬಂಧಪಟ್ಟಂತಹ MLAಗಳು ಗೆದ್ದುಬಿಟ್ಟ ಹೋಗ್ಬಿಟ್ಟ ಕುತ್ಕೊಂಡ್ಬಿಟ್ಟ. ಅವನಿಗೆ
MLA ಎಷ್ಟಲ್ಲಿ ಬಂದು ನೋಡಿದ್ದಾರೆ?
ಆ MLA ಎಷ್ಟು ಜನ ಎಷ್ಟು ಸರಿ ಬಂದು ನೋಡಿದ್ದಾರೆ ಈ ರಸ್ತೆಗೆ ಸಂಬಂಧಪಟ್ಟ? ಕನಿಷ್ಠ ಪಕ್ಷ ಡಾಂಬರೀಕರಣ ಮಾಡ್ತಾರ, ಅದನ್ನೂ ಸಹ ಮಾಡಲ್ಲ. ಕಚಡ ವ್ಯವಸ್ಥೆಗಳು. ಹಾಗೆ ಉಪಮುಖ್ಯಮಂತ್ರಿಯವರು ಒಂದು ಆದೇಶ ಹೇಳಿದ್ದಾರೆ, ಎಲ್ಲಿ ಗುಂಡಿ ಇರುತ್ತೆ, ಎಲ್ಲಿ ಕಚಡ ರಸ್ತೆಗಳಿರುತ್ತೆ, ಎಲ್ಲಿ ಕಚಡ ರಸ್ತೆಗಳಿರುತ್ತೆ ಮುಚ್ಚಿಸ್ಬೇಕು ಅಂತ. DK Shivakumar ಅವರೇ, ಉಪಮುಖ್ಯಮಂತ್ರಿ ಅವರೇ, ನೋಡ್ರಿ ಇಂಥ ರಸ್ತೆಗಳು ಇದಾವೆ, ಅದೇ ಬಿದ್ದು ಸಾಯೋರಿಗೆ ನೀವು ಏನೋ ಪರಿಹಾರವನ್ನ ನೀಡ್ತೀರಾ, ಅದೇ ಯಾಕ್ರಿ ಬೇಕಿದೆಲ್ಲ ನಿಮಗೆ? ಸರಿಯಾದಂತ ವ್ಯವಸ್ಥೆಗಳನ್ನ ಮಾಡಿ.
ಕಾಸ್ಟ್ಲಿ ಕಾಸ್ಟ್ಲಿ.
ಕಾಸ್ಟ್ಲಿ ನೀವ್ ಎಷ್ಟೇ ಎಲ್ಲ ಹೇಳ್ತಾ ಇದೀನಿ, ಎಂತ ಕೋಟಿ ಕಾರ್ಗಳು ತಗೊಂಬಂದ್ರು ಇಂಥ ರೋಡಲ್ಲೇ ನೀವು ಬರ್ಬೇಕು, ಜನಸಾಮಾನ್ಯರಲ್ಲೇ ಓಡಾಡ್ಬೇಕು. ರಸ್ತೆಗಳು ಇಷ್ಟು ಹದಗೆಟ್ಟಿದೆ. ಭ್ರಷ್ಟ ಅಧಿಕಾರಿಗಳು BBMP ಅವ್ರಿಗೆ ಹೋದ್ರೆ ನಮಗ್ ಬರಲ್ಲ ಅಂತಾರೆ, ಅವ್ರ ಯಾರಿಗೋ ಸಂಬಂಧಪಟ್ಟಂಗ್ ಹೋದ್ರೆ ಅವ್ರಿಗೂ ನಮಿಗೂ ಬರಲ್ಲ, ಇನ್ಯಾರಿಗ್ ಬರುತ್ತೆ? ಇನ್ಯಾರಿಗ್ ಬರುತ್ತೆ? ಇಲ್ಲಿ ಸಾಕಷ್ಟು ಜನ ಓಡಾಡ್ತಾರೆ, ಸಾವಿರಾರು ಜನ ಓಡಾಡ್ತಿದ್ದಾರೆ. ಹಾಗೆ ಅವ್ರಿಗೆಲ್ಲ ಒಂದ್ ನ್ಯಾಯ ಕೊಡಿಸ್ಬೇಕಲ್ಲ, ಈ ರಸ್ತೆಯನ್ನ ನಾವು ಸರಿಪಡಿಸ್ಬೇಕಲ್ವಾ? ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇಂಥ ವ್ಯವಸ್ಥೆಗಳ ಬಗ್ಗೆ ಹೋರಾಟವನ್ನ ಮಾಡ್ತಾ ಇದೆ. ನಾವ್ ಹಿಂಗೆ ವಿಡಿಯೋ ಲೈವ್ಗಳನ್ನ ಮಾಡುತ್ತೆ, ಕನಿಷ್ಠ ಪಕ್ಷ ಅಧಿಕಾರಿಗಳು, ಭ್ರಷ್ಟ ಅಧಿಕಾರಿಗಳು, ತಿಂದು ತೇಗಿ ಹೊಟ್ಟೆ ತುಂಬಿಸ್ಕೊಂಡಿರುವಂತಹ ಅಧಿಕಾರಿಗಳು, ಆಮೇಲೆ ಇನ್ನು ಏನೇನೋ ಹೇಳ್ಬೇಕು ಅಂತ ಅನ್ಸುತ್ತೆ, ಆದ್ರೆ ಏನು ಹೇಳಕ್ ಆಗಲ್ಲ. ಯಾಕಂದ್ರೆ ನಾವು ಒಂದು ಮಾತಾಡ್ಬೇಕು, ಸರಿಯಾಗಿ ಮಾತಾಡ್ಬೇಕು ಕಾರಣದಿಂದಾಗಿ. ನೋಡಿ, ನೀವೇ ನೋಡ್ರಿ ಎಷ್ಟು ಹೆಂಗೆ ಹೆಂಗೆ ರಸ್ತೆ ಇದೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ರಿ. ಹಾಗೆ ಇಲ್ಲಿನ ಸ್ಥಳೀಯರಾಗಿರುವಂತಹ ನಾವು ಯಾಕೆ ಬೆಳಿಗ್ ಬೆಳಿಗ್ಗೆ ಬಂದು ಈ ವಿಡಿಯೋಗಳನ್ನ ಮಾಡ್ತಾ ಇದ್ದೀವಿ ಅಂದ್ರೆ, ಬೆಳಗ್ ಬೆಳಗ್ಗೆ ಹೋಗ್ತಾ ಇರ್ತಾರೆ, ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಎಲ್ಲರೂ ಹೋಗ್ತಾ ಇದಾರೆ. ತಲೆಗಂತೂ ಹೆಲ್ಮೆಟ್ ಹಾಕೊಳಲ್ಲ. ಇಂಥ ರಸ್ತೆಗಳು ಇರ್ತವೆ, ಬಿದ್ದು ಬೀಳ್ತಾರೆ, ತಲೆಗೇಟಾಗುತ್ತೆ, ಮತ್ತಿನ್ನೇನೋ ಇದಾಗುತ್ತೆ. ಏನಂತಾರೆ, ಇಲ್ಲಿನ ರಸ್ತೆನ ರೆಡಿ ಮಾಡುವಂತವ್ರಿಗೆ ಬುದ್ಧಿ ಇಲ್ಲ, ಇದೊಂದು ಕಾಣಿಸ್ತಾನೆ ಇಲ್ಲ ಅಂತ ಕಾಣಿಸುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇರೋದು. ಹಾಗೆ ಇಲ್ಲಿನ ಸ್ಥಳೀಯರಾಗಿರುವಂತಹ ರಾಮ್ ರೆಡ್ಡಿ ಅವರು ಪ್ರತಿನಿತ್ಯನೂ ಸಹ ಇದೇ ಓಡಾಡ್ತಿರ್ತಾರೆ. ಅವರ ಪರಿಸ್ಥಿತಿಗಳು, ಅವ್ರು ಏನೋ ಇದು ಈ ಸವಾಲನ್ನ ಎದುರಿಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾತಾಡ್ತಾರೆ.
ಸೊ ನಮಸ್ಕಾರ ಬಂಧುಗಳೇ, ನಾನು ರಮೇಶ್ ಅಂದರೆ ಮೇಜರ್ ರೋಡು ಅವರು AE ಅವರಿಗೆ ಸುಮಾರು ಸಲ ನಾನು ಕಂಪ್ಲೇಂಟ್ ಮಾಡಿದ್ದೀನಿ. ಆದರೂ ಸಹ ಅವರು ನಮ್ಮ ಫೋನ್ಗೂ ಸ್ಪಂದಿಸಲ್ಲ. ಆಯಿತು ನೋಡ್ತೀನಿ ಬರ್ತೀನಿ ಇದನ್ನೇ ಹೇಳ್ತಾರೆ. ಇಷ್ಟು ದಿವಸ HSR layout ಆಫೀಸಲ್ಲಿದ್ದರು, ಈಗೇನೋ ಇಲ್ಲಿ ನಮ್ಮ ಬೆಂಗಳೂರು 1 ಪಕ್ಕದಲ್ಲಿ ಅಂದರೆ ಕಾರ್ ಪಾರ್ಕ್ ಇದೆಯಲ್ವಾ, ಅಲ್ಲಿಗೆ ಬಂದಿದ್ದಾರೆ. ಅಲ್ಲಿ ಒಂದು ವ್ಯವಸ್ಥೆ ಸರಿ ಇಲ್ಲ. ಅಲ್ಲಿ ಸಹ ನಾನು ಅವ್ರನ್ನ ಮಾತಾಡಿದ್ದೆ. ಆದರೂ ಸಹ ಅವರು ಏನು ಬರ್ತೀವಿ ನೋಡ್ತೀವಿ ಹಂಗೆ ಹೇಳ್ತಾರೆ ವಿನಃ ಇಲ್ಲಿ ಬರಲಿಲ್ಲ, ನೋಡಲಿಲ್ಲ. ಇದು ಇವತ್ತಿನ ಸಮಸ್ಯೆ ಅಲ್ಲ, ಪ್ರತಿ ದಿವಸ ಇಲ್ಲಿ ಇರೋದೆ. ಮತ್ತು ಈ ರಸ್ತೆಯಲ್ಲಿ ದಿವಸಕ್ಕೆ 100 ಗಾಡಿ 10 ವೀಲರ್ ಹೋಗ್ತವೆ, ಯಾವುದು ಕಚರ ತುಂಬಿಕೊಂಡು. ಅದ್ರ ಮೇಲೆ ಟಾರ್ಪಲ್ ಹಾಕಲ್ಲ. ಅವರಿಗೆ ನಮ್ಮ ಟ್ರಾಫಿಕ್ ಇನ್ಸ್ಪೆಕ್ಟರಿಗೆ ಹುಳಿಮಾವು ಸ್ಟೇಷನ್ ಅವರಿಗೆ ನಾನು ಎಷ್ಟೋ ಬಾರಿ ಹೇಳಿದ್ದೀನಿ. ಹೇಳಿದರೂ ಸಹ ಅವರು ಅದ್ರ ಬಗ್ಗೆನೂ ಕಾಳಜಿ ಇಲ್ಲ. ನೋಡಿ ಆಟೋ ಹಿಂಗೆ ಬರ್ತಾ ಇದೆ ನೋಡಿ, ಫುಟ್ಪಾತಲ್ಲಿ ಬರ್ತಾ ಇದೆ ನೋಡಿ ಆ ಕಡೆ. ಹೀಗೆ ಹೀಗಾಗಿದೆ ಪರಿಸ್ಥಿತಿ. ತಕ್ಷಣ ಇದನ್ನು ಸರಿಪಡಿಸಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇಲ್ಲಿ ನೂರಾರು ಜನ KRS ಪಕ್ಷದವರು ಬಂದು ಇಲ್ಲಿ ಧರಣಿ ಕುತ್ಕೊಳ್ತೀವಿ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ KRS.
ನಮ್ಮ ಹಿರಿಯರಾಗಿರುವಂತಹ ರಾಮರೆಡ್ಡಿ ಅವರು ಸಾಕಷ್ಟು ವಿಚಾರಗಳನ್ನ ಹೇಳಿದ್ರು. ಯಾಕೆ ಅಂದ್ರೆ ಆ ಮಳೆ ಬಂದಿತ್ತು ಅನ್ನೋ, ಮಳೆ ಬಂದ್ರೆ ಸಾಕು ರಸ್ತೆಗಾಗಿರುವಂತಹ ಸ್ಯಾನಿಟರಿ ನೀರೇ.
ಇದು ಮಳೆ ನೀರಲ್ಲ, ಸ್ಯಾನಿಟ್ರಿ.
ಅದೇ ಮಳೆ ಬಂತು ಅಂದ್ರೆ ರಸ್ತೆಗಾಗಿರುವಂತಹ ಡಾಂಬರೀಕರಣ ವಿಚಾರವಾಗಿರುವಂತಹ ಬಂಡವಾಳಗಳು ಗೊತ್ತಾಗುತ್ತೆ, ಎಷ್ಟು ಕಮಿಷನ್ ಈ ರಸ್ತೆಗಳಿಂದ ಕಿತ್ಕೊಂಡಿದ್ದಾರೆ ಅಂತ. ಯಾಕೆ ಅಂದ್ರೆ ಮಳೆ ಬಂದ್ರೆ ಇರೋ ಬರೋ ರಸ್ತೆ ಇರುವಂತಹ ಡಾಂಬರೀಕರಣನ ಹೋಗ್ಬಿಡುತ್ತೆ, ಗುಂಡಿಗಳು ಬೀಳ್ತವೆ. ಸರಿಯಾದಂತಹ ಡಾಂಬರೀಕರಣ, ಅದ್ರಲ್ಲೂ ಕಮಿಷನರ್ ಆಗ್ತಾರೆ, ಅದ್ರಲ್ಲೂ ಹಣ ಕೀಳ್ಕೊಂತಾರೆ, ಗುಂಡಿ ಬಿದ್ದಿರುತ್ತೆ, ಅದನ್ನ ಮುಚ್ಚಕ್ಕೊಂದಷ್ಟು ಹಣಗಳು ಹೋಗುತ್ತೆ. ಇವ್ರು ಸರಿಯಾದಂತ ಡಾಂಬರೀಕರಣ ಆಗಿಂದ ಗುಂಡಿ ಏನಕ್ಕೆ ಬೀಳುತ್ತೆ? ಇದೇ ಸಮಸ್ಯೆ ಆಗ್ತಿರುತ್ತೆ. ಎಲ್ಲಾದ್ರಲ್ಲೂ ಭ್ರಷ್ಟಾಚಾರ ಮಾಡಿ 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 ಕೊನೆಗೆ ಆಗ್ತಿರುವಂತಹದ್ದು ಜನಸಾಮಾನ್ಯರ ಪ್ರಾಣ ಹೋಗ್ತಾ ಇದೆ. ಸೊ ನಾನ್ ಹೇಳ್ತಾ ಇದೀನಿ, ಕೊನೆಗಾಗಿ ಹೇಳ್ತಾ ಇದೀನಿ, ಬೆಂಗಳೂರಿನಲ್ಲಿರುವಂತಹ ಎಲ್ಲ, ಬೆಂಗಳೂರಿನಲ್ಲಿ ಬಿದ್ದಿರುವಂತಹ ಎಲ್ಲಾ ರಸ್ತೆಗಳ ಗುಂಡಿಗೆ ಕಾರಣಗಳು ಅಂದ್ರೆ ಸಂಬಂಧಪಟ್ಟಂತಹ MLAಗಳು, MPಗಳು ಮಾತಾಡ್ತಿಲ್ಲ.
ನೀವು 4
ಈ ಕ್ಷೇತ್ರ ಯಾವ ಕ್ಷೇತ್ರ ಇದು?
ಬೇಗೂರು ಬೆಂಗಳೂರು ದಕ್ಷಿಣ.
ಯಾವ ಕ್ಷೇತ್ರ ಗೊತ್ತಾಯ್ತು? ಯಾರು MLA?
Krishnappa.
Krishnappa. Krishnappa ಅವರೇ, ನಿಮಗೆ ಮಾನ ಮರ್ಯಾದೆ ಇದ್ರೆ ಹೇಳ್ತಾ ಇದ್ದೀನಿ, ನಿಮಗೆ ಮಾನ ಮರ್ಯಾದೆ ಇದ್ರೆ ನಾಳೆಗೆ ಇದಕ್ಕೆ ಡಾಂಬರೀಕರಣ ಆಗ್ಬೇಕು, ಗುಂಡಿಯನ್ನ ಮುಚ್ಚಬೇಕು. ಏನ್ ತಿಂತೀರಾ ನೀವು ಹೊಟ್ಟೆಗೆ ಅಂತ ನಾನು ಕೇಳ್ತಾ ಇದ್ದೀನಿ. ನೀವೇನು ಕ್ಷೇತ್ರ ಪ್ರವಾಸ ಏನು ಮಾಡಲ್ವಾ? ಇಲ್ಲಿನ ಬಿಟ್ಬಿಟ್ಟು ಏನಾದ್ರು ಬೇರೆ ಕಂಟ್ರಿಗೆ ಹೋಗ್ಬಿಟ್ಟು ಅಲ್ಲಿನ ದೇಶ ಏನಾಗಿದೆ ಅಂತ ನೋಡ್ಕೊಂಡ್ ಬಂದ್ಬಿಟ್ಟು ಇಲ್ಲಿ ಸ್ಮಾರ್ಟ್ ಸಿಟಿ ಮಾಡ್ತಾ ಇದ್ದ, ಇಲ್ಲೇ ಗಬ್ಬು ನಾರ್ತಾ ಇದೆ ಸ್ವಾಮಿ. ಕನಿಷ್ಠ ಪಕ್ಷ ನೀವು MLA ಆಗಿದ್ದೀರಾ, ನಿಮ್ಮ ಕ್ಷೇತ್ರದ ಇರುವಂತ ಜನಸಾಮಾನ್ಯರ ಪರಿಸ್ಥಿತಿಗಳನ್ನ ನೀವು ನೋಡ್ಕೊಂಡು ಡಾಂಬರೀಕರಣ ಮಾಡ್ಬೇಕು. ನೀವು ಬೇರೆ ಬೇರೆ ದೇಶಗಳನ್ನ ಸುತ್ತಕ್ ಹೋಗ್ಬೇಡ್ರಿ, ಇರೋ ನಿಮ್ ಕ್ಷೇತ್ರವನ್ನ ಸುತ್ಕೊಂಡು ಆಗ್ಬೇಕಾಗಿರುವಂತ ಮೂಲ ಸೌಕರ್ಯಗಳ ಬಗ್ಗೆ ಸ್ವಲ್ಪ ಯೋಚನೆ ಮಾಡೋಕ್ ಕಲೀರಿ. ಎಷ್ಟು ಎಜುಕೇಟೆಡ್ ಪರ್ಸನ್ಸ್ ಇದ್ರೂನು ಅಷ್ಟೇನೆ ಇಲ್ಲಿ ಕೆಲಸ ಆಗ್ಬೇಕು ಅಂತ ನಾನು ಕೃಷ್ಣಪ್ಪ ಅವರಿಗೆ ನಾನು ಹೇಳ್ತಾ ಇದ್ದೀನಿ. ಈಗಿನ 2.5 ವರ್ಷ MLA ಆಯ್ತು, ಇದೇ ಬರುವಂತ
10 ವರ್ಷ 3 ಬಾರಿ.
3 ಬಾರಿ ಅಂತೆ. ಕೃಷ್ಣಪ್ಪ ಅವರೇ, 3 ಬಾರಿ MLA ಆಗ್ಬಿಟ್ಟು ಎಮ್ಮೆ ಕಾಯ್ತಾ ಇದ್ದೀರಾ? ನೋಡ್ರಿ, ನಿಮ್ಮ ಕ್ಷೇತ್ರದ ರಸ್ತೆಗಳನ್ನ ನೋಡ್ರಿ, ಯಾರಿಗ್ ಬರ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಕನಿಷ್ಠ ಪಕ್ಷ ಗುಂಡಿಗಳನ್ನಾದ್ರೂ ಮುಚ್ಚಿ. ನೀವ್ ಇನ್ನೇನ್ ಡಾಂಬರೀಕರಣ ಮಾಡೋದ್ ಬೇಡ, ಗುಂಡಿಗಳನ್ನಾದ್ರೂ ಮುಚ್ಚಿ ಜನಸಾಮಾನ್ಯರ ಪ್ರಾಣವನ್ನ ಉಳಿಸಿ ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಅಂತ ಕೇಳ್ಕೊಂತ ಬೇರೆ ಏನಾದ್ರು ಸಮಸ್ಯೆಗಳಾಯ್ತು, ಒಂದು ಇಲ್ಲಿಂದ ಏನಾದ್ರು ಸಮಸ್ಯೆಗಳಾಯ್ತು, ಇದೇ ವರ್ಷ ಅಲ್ಲ, ಸುಮಾರು ವರ್ಷಗಳಿಂದನೂ ಇದೆ ಇದೇ ಇದೆ. ಅದೇ ಇಲ್ಲಿನವರು, ಇಲ್ಲಿನ ಈ ಒಂದು ಕ್ಷೇತ್ರದ ಮುಖ್ಯಸ್ಥರು ಅಂತ ಇರ್ತಾರಲ್ಲ, ಅವರು ಮಾತಾಡ್ಬೇಕು. ಇಲ್ಲಿನ ಸ್ಥಳೀಯರು ಓಟ್ ಹಾಕ್ತಿರಲ್ವಾ, ಓಟು ಯಾರಿಗೆ ಓಟ್ ಹಾಕ್ತೀರಾ? ಏನ್ ಕೃಷ್ಣಪ್ಪ ನೋಡ್ಕೊಂಡು ಓಟ್ ಹಾಕ್ತೀರಾ, ಅವ್ರು ಮಾಡೋ ಕೆಲ್ಸಗಳು ನೋಡ್ಕೊಂಡು ಓಟ್ ಹಾಕ್ತೀರಾ, ದುಡ್ಡಿಗೋಸ್ಕರ ಓಟ್ ಹಾಕ್ತೀರಾ?
ಅವ್ರು ಕೂಡ ದುಡ್ಡು ಇಸ್ಕೊಂಡು ಓಟ್ ಹಾಕಿ
ನೀವು ಓಟ್ ಹಾಕಿದ್ದೀರಾ ಕೃಷ್ಣಪ್ಪ ಅಂದ್ರೆ ಕೊಲ್ಪಟ್ಟು ಇಟ್ಕೊಂಡು ಮಾತಾಡ್ರಿ. ಇಂಥರ ರಸ್ತೆಗಳಲ್ಲಿ ನಮ್ಮ ಮಕ್ಕಳೆಲ್ಲ ಓಡಾಡ್ತಿದಾವೆ ಅಂತವ, ನಮ್ಮ ಗಾಡಿಗಳು ಹಾಳಾಗೋಗ್ತಾ ಇದಾವೆ, ಮನುಷ್ಯರು ಅವ್ರ ಪರಿಸ್ಥಿತಿಗಳೇನು ಅಂತ ಅಂದ್ಬಿಟ್ಟು ಇಲ್ಲಿನ ಮತದಾರರು ಹೋಗಿ ಕೇಳ್ರಿ. ಹೋಗ್ಬಿಟ್ಟು ಕೃಷ್ಣಪ್ಪ ಅವ್ರನ್ನ ಗೆಲ್ಸಿದ್ದೀರಲ್ಲ 3 ಸಾರಿ, ಅವ್ರನ್ನ ಎಮ್ಮೆ ಕಾಯಕ್ ಬಿಟ್ಟಿದ್ದೀರಾ? ದಯವಿಟ್ಟು ಹೋಗಿ ಅವ್ರನ್ನ ಕೇಳಿ ಇದೊಂದು ಡಾಂಬರೀಕರಣ ಮಾಡಿಸ್ಬೇಕು ಅಂತ ನಾನು ಕೇಳ್ಕೊಂತಿದ್ದೀನಿ. ಇದೊಂದು ಲೈವ್ ಅನ್ನೋದು ಸಾಂಕೇತಿಕವಾಗಿ ಲೈವ್ ಮಾಡಿದ್ವಿ. ಇದಕ್ಕೆ ಸಂಬಂಧಪಟ್ಟಾಗೆ ನಾವು ಕೆಲಸಗಳನ್ನ ನಾವು ರಾಮರೆಡ್ಡಿ ಅವರು ಹಾಗೂ ನಾನು ಇಲ್ಲಿನ ಸ್ಥಳೀಯರು ಮಾತಾಡ್ತಿದ್ದಾರೆ.
ಹಿರಿಯರು ಮಾತಾಡಿ.
ಇಲ್ಲಿನ ರಸ್ತೆ ಬಗ್ಗೆ ನಿಮ್ಗೆ ಏನಾದ್ರು
ಇದು ಈ ರಸ್ತೆ ಬಗ್ಗೆ ಹೇಳಿ ನೀವೆಲ್ಲ.
ತುಂಬಾ ಅಂದ್ರೆ ತುಂಬಾ ಮೋಸ ಮೇಡಮ್. ಯಾಕೆ ಅಂದ್ರೆ ಇದೇ ದಾರಿಯಲ್ಲಿ ಒಂದಿನಕ್ಕೆ 4 ಬಾರಿ, ಯಾಕಂದ್ರೆ ಮಕ್ಕಳನ್ನ ಸ್ಕೂಲ್ ಕರ್ಕೊಂಡು ಹೋಗ್ಬೇಕು ಬೆಳಗ್ಗೆ ಟೈಮಲ್ಲಿ. ಈ ರೋಡ್ಗಳು ಹಿಂಗಿರೋದ್ರಿಂದ ನಮ್ಗೆ ಆನ್ ಟೈಮ್ ಹೋಗಿ ಸೇರೋಕ್ಕಾಗಲ್ಲ. ಎಷ್ಟು ಜನ ಬೀಳ್ತಿದ್ದಾರೆ ಅಂದ್ರೆ ನಮ್ಮ ಮುಂದೆನೆ 2-3 ಜನ ಬೆಳಗ್ಗೆ ಬಿದ್ದಿದ್ದಾರೆ. ನಾನು ನನ್ನ ಮಗನ ಸ್ಕೂಲಲ್ಲಿ ಬಿಟ್ಬಿಟ್ಟು ಈಗ ರಿಟರ್ನ್ ಹೋಗ್ತಾ ಇದ್ದೀನಿ. ನೋಡ್ತಾ ನೋಡ್ತಾ ನಾನು ಇಲ್ಲಿ ಬಂದೆ. ತುಂಬಾ ಸಂತೋಷ ಆಯ್ತು ನೀವು ಬಂದು ಇಲ್ಲಿ ಮಾತಾಡಿದ್ದು. ನಿಮ್ ತರ ಯಾರು ಬಂದು ಇಲ್ಲಿ ಮಾತಾಡೋದಿಲ್ಲ. ಯಾಕಂದ್ರೆ ಎಲ್ಲರೂ ಬಂದು ವೋಟ್ ಹಾಕ್ತಾರೆ, ದುಡ್ಡು ತಗೊಂಡು ವೋಟ್ ಹಾಕ್ತಾರೆ ಹೊರತು ಏನ್ ಲಾಭ ಆಯ್ತು? ಈಗ ಈ ರೋಡ್ಗಳನ್ನ ಯಾರು ಬದಲು ಕೊಡೋದು? ಎಷ್ಟು ಜನ ಮಕ್ಕಳು ಇಲ್ಲಿ ಬಿದ್ದು ಪಾಪ ಪ್ರಾಣ ಕಳ್ಕೊಂಡಿದ್ದಾರೆ, ಕೈ ಕಾಲು ಕಳ್ಕೊಂಡಿದ್ದಾರೆ. ಇದಕ್ಕೆಲ್ಲ ಯಾರು ಆನ್ಸರ್ ಕೊಡ್ಬೇಕು? MLA ಅವರು ಏನ್ ಮಾಡ್ತಿದ್ದಾರೆ? ಇಲ್ಲ ಅಂದ್ರೆ ಇಲ್ಲಿ ಏರಿಯಾ ಕೌನ್ಸಿಲರ್ ಏನ್ ಮಾಡ್ತಿದ್ದಾರೆ? ನಾನ್ ಬಂದು ಈಗ ನನ್ನ ಕೌನ್ಸಿಲರ್ ಇಲ್ಲ ಅಂದ್ರೆ ನೆಕ್ಸ್ಟ್ ಯಾರು ಆ ಪೊಸಿಷನ್ಗೆ ಯಾರು ಬರ್ಬೇಕು?
ಕೌನ್ಸಿಲರ್ ಇಲ್ಲ ಈಗ, ಕೌನ್ಸಿಲರ್ ಇಲ್ಲ, MLA ಅಧಿಕಾರಿಗಳು.
ಬಂದು ನೋಡ್ಬೇಕು ಸರ್, ಇಲ್ಲಿ ಬಂದು ನೋಡ್ಬೇಕು, ಮಾತಾಡ್ಬೇಕು. ಯಾಕಂದ್ರೆ ನಮ್ಮಂತ 4 ಜನ ಬಂದ್ರೆ ಆದ್ರೂ ಅವ್ರು ಬರ್ತಾರ ಅಂತ ನಾನು ನೋಡಿ ಇಲ್ಲಿ ಬಂದು ಮಾತಾಡ್ತಾ ಇದ್ದೀನಿ. ಇಂತಹ ಮೋಸ ಒಂದು ರೋಡ್ಗಳನ್ನ ಇಟ್ಕೊಂಡು ಏನ್ ಮಾಡ್ತಿದ್ದಾರೆ? 5 ವರ್ಷ 10 ವರ್ಷ ಅವ್ರು ಗೆದ್ದು ಏನ್ ಪ್ರಯೋಜನ ಇಲ್ಲಿ? ನಾವು ಜನಗಳು ನಂಬ್ಕೊಂಡು ಏನಕ್ಕೆ ಅವ್ರಿಗೆ ವೋಟ್ ಹಾಕ್ಬೇಕು? ಈಗ ನಾವಿಲ್ದಿರ ನಾಳೆ ಯಾರಾದ್ರೂ ಕೇಳೋಕ್ಕಾಗುತ್ತಾ? ಸೊ ದಯವಿಟ್ಟು MLA ಅವರೇ, ನೀವು ಇದು ನೋಡಿದ ತಕ್ಷಣ, ಕೃಷ್ಣಪ್ಪ ಅವರೇ ನೋಡಿದ ತಕ್ಷಣ ನಮ್ಗೆ ಇದು ಬಂದು ಅಧಿಕಾರಿಗಳಿಗೆ ನೀವು ಏನು ಜವಾಬ್ದಾರಿಯನ್ನ ಕೊಟ್ಟು ಇಮಿಡಿಯೇಟ್ ಮಾಡಿಸ್ತೀರಾ ಮಾಡಿಸಿ, ಆಯ್ತಾ?
ಅಧಿಕಾರಿಗಳಿಗೆ
ಇಲ್ಲಾಂದ್ರೆ ಜನಗಳು ತುಂಬಾ ಮೋಸ ರೀ. ನೋಡ್ರಿ, ಬೆಲೆ ಈ ರೋಡ್ ಅರ್ಧ ರೋಡ್ ಬಿಟ್ಬಿಟ್ಟು ಒನ್ ವೇ ಮಾತ್ರ ಯೂಸ್ ಮಾಡ್ತಿದ್ದಾರೆ. ಟೂ ವೇ ಇದು ರೋಡ್, ಒನ್ ವೇ ಮಾತ್ರ ಯೂಸ್ ಮಾಡ್ತಿದ್ದಾರೆ.
ಅಂದರೆ ಇದು ಎಷ್ಟಡಿ? 40 ಅಡಿ ಇದೆ. 40 ಅಡಿಯಲ್ಲಿ 10 ಅಡಿಯಲ್ಲಿ ಓಡಾಡ್ತಾ ಇದೆ.
10 ಅಡಿನೂ ಇಲ್ಲ, 10 ಅಡಿನೂ ಇಲ್ಲ. ನೋಡಿ ನೀವೇ ಇಲ್ಲಿ ಚೆನ್ನಾಗಿ ನೋಡಿ, ರೋಡ್ ಹೆಂಗಿದೆ ನೋಡಿ. 10 ಅಡಿ ರೋಡ್ ಇದೆಯಾ ನೋಡಿ, 10 ಅಡಿ ರೋಡುನು ಇಲ್ಲ. ಇದು ಟೂ ವೇ ಇದು. ಈ ತರ ನಮ್ಗೆ ತುಂಬಾ ಅನ್ಯಾಯ ಮಾಡ್ತಿದ್ದೀರಾ MLA ಅವರೇ. ಯಾಕಂದ್ರೆ ನಾವು ನಿಮ್ಮನ್ನೆಲ್ಲ ಆಯ್ಕೆ ಮಾಡಿರೋದು. ನನಗೆ ಕೇಳೋ ಹಕ್ಕಿದೆ, ನಾನು ಕೇಳ್ತಿದ್ದೀನಿ. ದಯವಿಟ್ಟು ನೋಡಿ, ನನ್ನ ಹೆಸರು ನಹೋಮಿ ಅಂತ. ನಮ್ಗೆ ಫಸ್ಟ್ ಈ ರೋಡನ್ನ ನಮ್ಗೆ ರೆಡಿ ಮಾಡಿಕೊಡಿ.
ನಾವು
ನಾವು ಇದಕ್ಕಿಂತ ಜಾಸ್ತಿ ಏನು ಕೇಳ್ತಿಲ್ಲ. ಇಲ್ಲ ನಮ್ಮ ಮನೆ ಹತ್ರ ಬಂದು ನೀವು ರೆಡಿ ಮಾಡಿ ಅಂತ ಕೇಳ್ತಿಲ್ಲ, ಪಬ್ಲಿಕ್ ಆಗಿ ರೋಡಲ್ಲಿ ಕೇಳ್ತಾ ಇದ್ದೀವಿ. ದಯವಿಟ್ಟು ಕರುಣೆಯನ್ನು ತೋರಿಸಿ ನಮ್ಗೆ ಬೇಕಾಗಿರೋದನ್ನ ಮಾಡಿಕೊಡಿ.
ನೀವು ಈ ಮಕ್ಕಳನ್ನ ಸ್ಕೂಲಿಗೆ ಕರ್ಕೊಂಡು ಹೋಗ್ತೀರಿ, ಸನ್ ಫ್ರಾನ್ಸಿಸ್ ಸ್ಕೂಲ್ಗೆ. ಸೊ ಹಂಗಾಗಿ ಅದೇ ಹೋಗ್ಬೇಕಾದ್ರೆ ಮಕ್ಕಳಿಗೇನಾದರೂ
ಹೌದು, ಇಲ್ಲಿಂದ ನಾವು ಕೋರಮಂಗಲ ಸೆಂಟ್ ಫ್ರಾನ್ಸಿಗೆ ಹೋಗ್ತೀವಿ ಸರ್.
ಸ್ನೇಹಿತರೆ, ಇಲ್ಲಿನ ಸ್ಥಳೀಯವರು ಅವರ ಒಂದು ನೋವನ್ನ ಹೇಳ್ಕೊಂಡಿದ್ದಾರೆ. 3 ಬಾರಿ MLA ಆಗಿದ್ದಾರೆ ಕೃಷ್ಣಪ್ಪ ಅವರೇ, ಕನಿಷ್ಠ ಪಕ್ಷ ಈ ರೋಡನ್ನ ರೆಡಿ ಮಾಡಿ ಅಂತ ಹೇಳಿದ್ದಾರೆ. ಸೊ ದಯವಿಟ್ಟು ಅಲ್ಲಿ ಎಲ್ಲಿ ನಿಂತ್ಕೊಂಡಿದ್ದಾರೆ, ವಿಧಾನಸೌಧದಲ್ಲಿದ್ದಾರೋ ಇನ್ನೆಲ್ಲಿದ್ದಾರೋ ಅಂತ ನಾವು ಸರ್ಚ್ ಮಾಡ್ಬಿಟ್ಟು ಹೋಗಿ ಅವರಿಗೆ ಒಂದು ಮನವಿ ಪತ್ರವನ್ನ ಕೊಡ್ತೀವಿ. ಸಾಂಕೇತಿಕವಾಗಿ ಕೊಡ್ತೀವಿ. ನಾವು ಮಾಡ್ಬೇಕಾಗಿರೋ ಕೆಲಸವನ್ನ ನಾವು ಮಾಡ್ತೀವಿ.
ನೋಡಿ, ಅವನು ರಸ್ತೆ ಬಿಟ್ಟು ಫುಟ್ಪಾತಲ್ಲಿ ಬರ್ತಾವನೆ ಆಟೋವನ್ನು <laughs> ನೋಡಿ.
ಮಾತಾಡ್ತೀವಿ.
ರೋಡ್ ಸರಿ ಇಲ್ಲ ಸರ್, ಏನ್ ಮಾಡ್ಬೇಕು ಹೇಳಿ ಈಗ?
ರೋಡನ್ನ ಸರಿ ಇಲ್ಲ.
ರೋಡ್ ಸರಿ ಇದ್ದಿದ್ರೆ ಅವ್ರು ಫುಟ್ಪಾತ್ ಅಲ್ಲಿ ಬರೋ ಅವಶ್ಯಕತೆ ಇಲ್ಲ. ರೋಡ್ ಸರಿ ಮಾಡಿ ನೀವು.
ಸೊ ಸಾಂಕೇತಿಕವಾಗಿ ಹೇಳ್ತಾ ಇದೊಂದು ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ ನೋಡಿ.
2 ದಿವಸ ಮಾಡ್ಬೇಕು.
ಅಯ್ಯೋ ಇಲ್ಲ ಸರ್, ಬೆಳಗ್ಗೆನೂ ನಾನು ಯೋಚನೆ
ಇಲ್ಲಿನ ಸ್ಥಳೀಯರು ಯಾವ ರೀತಿಯಾಗಿ ಓಡಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ನೋಡಿ. ಇದೇನು ಮಳೆ ಬಂತು ಅಂದ ತಕ್ಷಣ ಇರುವಂತಹ ರಸ್ತೆಗಳ ಬಂಡವಾಳಗಳು ಸಹ ಗೊತ್ತಾಗುತ್ತೆ.
ಮೊನ್ನೆ ಹಂಗೆ ಆಗಿದೆ. 2 ದಿನ ಮುಂಚೆ ಬೆಳಗ್ಗೆನೆ ಪಾಪ ಸ್ಪಾಟ್ ಡೆಡ್ ಅಂತ.
ಎಷ್ಟು ಭ್ರಷ್ಟರು, ಆ ರಸ್ತೆಗಳಲ್ಲಿ ಎಷ್ಟು ಕಮಿಷನ್ ತಗೊಂತಾರೆ ಅನ್ನೋದ್ರ ಬಗ್ಗೆ ನೀವು ಮಾತಾಡಿದ್ದಾರೆ.
ರೋಡ್ ಸರಿ ಇಲ್ಲ, ದೇವಸ್ಥಾನ ಮುಂದೆ ಸ್ಪಾಟ್. ನಾನು ಕೇಳಿಸ್ಕೊಂಡ ತಕ್ಷಣ ಒಂಥರ ಹೆದರಿಕೆ.
ಎಲ್ಲರೂ ಸಹ ಸ್ಥಳೀಯರು ಸಹ ಮಾತಾಡಿದ್ದಾರೆ. ಇದೇ ಆಗ್ತಿರೋದು ನಮ್ಮ ಬೆಂಗಳೂರಲ್ಲಿ. ಸ್ಮಾರ್ಟ್ ಸಿಟಿ ಅಂತಾರಲ್ಲ, ಇದು ಸ್ಮಾರ್ಟ್ ಸಿಟಿ ಅಲ್ಲ, ಇದು
ಗಾರ್ಬೇಜ್.
ಗಾರ್ಬೇಜು, ಕಚಡ ವ್ಯವಸ್ಥೆಗಳು, ಹಂದಿಗಳು ಸಹ ಬದುಕಲ್ಲ ಅನ್ನೋದ್ರ ಬಗ್ಗೆ ಮಾತಾಡ್ತೀವಿ. ಎಲ್ರಿಗೂ ನಮಸ್ಕಾರ.